ನಾಳೆ ಹೊಡೆದಾಡ್ಕೊಂಡು ಬೆಂಕಿ ಹಚ್ಚೋದ್ರೆ ನಮ್ಮ ರಾಜ್ಯದ ರೆಪ್ಯುಟೇಷನ್ನು, ನಮ್ಗೆ ಬರಬೇಕಾಗಿರೋದು ಹೂಡಿಕೆ, ಏನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಸೇಜ್ ಕಳಿಸ್ತೀವಿ ಅಧ್ಯಕ್ಷರೇ? ದಯವಿಟ್ಟು ಅದಕ್ಕೆ ಬೇಡ. ನಮ್ಗೆ ಸಿಕ್ಕಿರ್ತಕ್ಕಂಥದ್ದು 1%,
ಓಕೆ,
ಅದನ್ನು ಕೂಡ ಈ ಮಟ್ಟದಲ್ಲಿ ಹೀನಾಯವಾಗಿ ನಮ್ಮನ್ನು ನೋಡೋದು ಬಿಡಿ ಅಂತ ನಾನು ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಅಧ್ಯಕ್ಷರೇ, ಈ ಕುರಾಣದಲ್ಲಿ ಇಸ್ಲಾಂ ಬಿಟ್ರೆ ಮತ್ತೊಬ್ಬ ಸಹೋದರತ್ವ ಭಾವನೆನೇ ಇಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಯಾರ.
ಆಯ್ತು ಆಯ್ತು, ಮತ್ತೆ ನೋಡ, ಈಗ ಬಜೆಟ್ ಮುಗೀಲಿ,
ನಾವಲ್ಲ,
ಆಯ್ತು, ನಾನು
ಬಜೆಟ್
ಇವರು ಸಹೋದರತ್ವನೇ ಇಲ್ಲ ಇಲ್ಲಿ,
ಮಾತಾಡಿದ್ಮೇಲೆ ಅದಕ್ಕೆ ಮಾತಾಡಿ.
ಆಯ್ತು, ಬಜೆಟ್ ಮುಗಿ ಮತ್ತೆ ಎಲ್ಲ
ಮತ್ತೊಂದು ಧರ್ಮ ನಾಶ ಮಾಡೋದು
ಅದಕ್ಕೆ
ಅದಿಲ್ಲಿ ಚರ್ಚೆ
ಬಿಡ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಮಾಡುತ್ತಾರವ.
ಖರ್ಗೆ ಅವ್ರು ನಿಮ್ದು ಏನ್ ಕೆಲಸ ಐತಿ?
ಅದಕ್ಕೆ ಹಿಂದೂ ಧರ್ಮನೂ ಬಿಟ್ಟಿದ್ದು.
ಕರೆಕ್ಟ್
ಭ್ರಾತತ್ವ ಇಲ್ಲ,
ಎಲ್ಲಮ್ಮನ ಗುಡ್ದಾಗ ಮುಲ್ಲಂದ ಏನ್ ಕೆಲಸ? ಸುಮ್ ಕುಂದ್ರಿ ಸ್ವಲ್ಪ.
ನೋಡಿ
ಸಮಾನತೆ ಇಲ್ಲ, ಅದಕ್ಕೆ ಹಿಂದುತ್ವನೂ ಬಿಟ್ರು.
ನೋಡ್ರಿ ಅಧ್ಯಕ್ಷರೇ,
ನೋಡಿ, ಈಗ ಈಗ ಚರ್ಚೆ ಬೇಡ.
ಬೇರೆ ಯಾವ ಧರ್ಮನೂ ಸ್ವೀಕಾರ ಮಾಡಿಲ್ಲ, ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು.
ಇಸ್ಲಾಮದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವ
ಅಲ್ಲ, ಅವರು ಹಿಂದೂ ಆಗಿ ಹುಟ್ಟಿದ್ರಿ ಹಿಂದೂ ಆಗಿ
ನೋಡಿ,
ಭಾವನೆನೇ ಇಲ್ಲ.
ಸಾಯಲ್ಲ ಅಂತ ಹೇಳಿದ್ರು.
ನಾ ಹೇಳಿದ್ ಕೇಳಿ,
Very clearly
ಇದು ನಾ ಹೇಳಿದ್ದಲ್ಲ,
ನೀವೆಲ್ಲವೂ ಕೂಡ correct ಆಗಿ
I was born
ಇದು
ಹಿಂದೂ ಆಗಿ ಹುಟ್ಟಿದ್ರಿ Hindu ಆಗಿ
Hindu,
ಡಾಕ್ಟರ್ ಬಾಬಾ
Yatnal ಅವ್ರೆ,
ಸಾಯಲ್ಲ ಅಂತ ಹೇಳಿದ್ರು.
ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು.
Hindu.
ನಿಮ್ಗೆ ಒಂದು ಕುರಾನ್ದು
ಅದಕ್ಕ
ಆ
ಕನ್ನಡ ಅನುವಾದ ಕೊಡುವ, ಅವ್ರಿಗೆ ಒಂದು ಭಗವದ್ಗೀತೆ ಕೊಡುವ, ಇನ್ನೊಂದು ಬೈಬಲ್ ಕೊಡುವ,
ಇವತ್ತೇನು ಇವ್ರು ಹೇಳಕತ್ತಾರಲ್ಲ, ದಯವಿಟ್ಟು
ಧರ್ಮದಲ್ಲಿ ಸಮಾನತೆ ಸಿಗೋದಿಲ್ಲ,
ಮೂರನ್ನು ಮೂರು ಬಾಯಾಟ ಮಾಡಿ ಚರ್ಚೆ
ಹಿಂದೂಗಳು
ಅಲ್ಲ, ಬೌದ್ಧ ಧರ್ಮ
ಮಾಡುವ.
ಆ ಧರ್ಮದಲ್ಲಿ ಸಮಾನತೆ ಸಿಗೋದಿಲ್ಲ.
ಕೂಡ ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ.
ಸಹೋದರರಲ್ಲ,
ಬೌದ್ಧ ಧರ್ಮ ಕೂಡ ಇದೇ
ಒಂದು ಕುರಾನ್ ಕಾಪಿ ನಿಮ್ಗೆ ಕೊಡುವ, ಆಗ ಅದೆಲ್ಲ ಗೊತ್ತಾಗ್ತದೆ ಏನಿದೆ ಏನಿಲ್ಲ ಅಂತ ಹೇಳಿ.
ನಾವೆಲ್ಲ ಕಾಫೀರರು. ಪುರಾಣದಲ್ಲಿ ಏನ್ ಹೇಳ್ತಾ ಇದೆ?
ನಾವು ಓದಿ ಅದು ಇಲ್ಲಿ ಚರ್ಚೆ ಯಾಕೆ?
ಹಿಂದೂಗಳು ಕಾಫೀರರು, ಅವ್ರನ್ನ ಮೊದಲು ಹೊಡೀರಿ ಅಂತ ಹೇಳ್ತಾರ.
ಒಂದು ಪುಸ್ತಕ ನಿಮ್ಗೊಂದು ಒಂದು ಕನ್ನಡ ಅನುವಾದ ಪುಸ್ತಕ
ನೀವು ಸುಮ್ಮ ಸಹೋದರತ್ವ ಅಂತ ಹೇಳಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಈ ಮೈನಾರಿಟಿ
ಕಳಿಸ್ತೇನೆ, ಕರೆಕ್ಟ್ ಓದಿ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳಿ.
Yatnal ಅವರು
ಈಗ ಮುಗಿಸಿ.
ಅಂದ್ರೇನು?
ಹಿರಿಯರು ಅಧ್ಯಕ್ಷರೇ.
ಆಯ್ತು ಬಿಡಿ, ಟೈಮ್ ಆಯ್ತು,
ಅಲ್ಪಸಂಖ್ಯಾತ ಅಂದ್ರೇನು?
ಇಲ್ಲ ಅಧ್ಯಕ್ಷರೇ, ಇವ್ರ
ಅಲ್ಲಲ್ಲ
ಆಯ್ತು,
ಧರ್ಮದ
1.5, 2,
ಚರ್ಚೆ ಬೇಡ.
ಇತಿಹಾಸನೇ ಸರಿಯಾಗಿ ಗೊತ್ತಿಲ್ಲ ಇವರಿಗೆ, ಇನ್ನ ಬೇರೆ ಧರ್ಮದ ಇತಿಹಾಸ ಹೇಳ್ತಾ ಇದ್ದಾರೆ ಇವರು.
3% ಅಂದ್ರೆ ಮೈನಾರಿಟಿ, 16% ಅದಾರ. ಇವ್ರ ಹೆಂಗ್ ಮೈನಾರಿಟಿ ಆಗ್ತಾರೆ?
ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಇವರು ಅಧ್ಯಕ್ಷರ
ಅಲ್ಲ
ಹಿಂದೂ ಧರ್ಮವನ್ನ ಯಾಕೆ ತ್ಯಜಿಸಿದ್ರು
16%
ಯಾಕೆ ಇದೆಲ್ಲ ಚರ್ಚೆ ಈಗ?
ಹೇಳ್ಬಿಡ್ಲಿ, ಹೇಳಿ.
ಬಾಬಾ ಸಾಹೇಬ್ ಹೇಳ್ಯಾರ.
ನಾಗ್ಪುರ್ನಲ್ಲಿ ದೊಡ್ಡ ಭಾಷಣ ಮಾಡಿದ್ದಾರೆ ಸರ್, ಅನೈಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಎಸೆ ಬರ್ದಿದ್ದಾರೆ, ಓದಿ.
ನನ್ನ ಬಲ್ಲಿ ಅಂಬೇಡ್ಕರ್ ಕೋರ್ಟ್ ಐತಿ.
ಅದಕ್ಕೂ ದಾಖಲೆ ಬೇಕಾ ಕೊಡ್ತೀನಿ ಬೇಕಿದ್ರೆ.
ಇಸ್ಲಾಂದಲ್ಲಿ ಸಹೋದರತ್ವ ಭಾವನೆ ಇಲ್ಲ, ಇಸ್ಲಾಮೇತರರೆಲ್ಲರೂ ಕಾಫೀರರು, ಮೊದಲು ಅವ್ರನ್ನ ಹೊಡಿಬೇಕು, ಎಲ್ಲ ಧರ್ಮ ನಾಶ ಮಾಡಬೇಕು, ಇಸ್ಲಾಂ ಒಂದೇ ಉಳಿಬೇಕು, ಅವ್ ಖರ್ಗೆನು ಹೊಡಿಬೇಕು, Yatnal ಹೊಡಿಬೇಕು.
ಸಮಾನತೆ ಇಲ್ಲ, ಚತುರ್ವರ್ಣದಲ್ಲಿ ನಮ್ಗೆ ಅವಕಾಶ ಇಲ್ಲ. ಅದ ನೋಡಿ, ಅದ್ರಲ್ಲೂ ಇಲ್ಲ ಇದ್ರಲ್ಲೂ ಇಲ್ಲ ಅಂತ ಎಲ್ಲಾನು ವರ್ಣನೆ ಮಾಡಿದ್ದಾರೆ. ಸಿಖ್ ಧರ್ಮದ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ, ಕ್ರೈಸ್ತ ಧರ್ಮದ ಬಗ್ಗೆ,
ಅಧ್ಯಕ್ಷರೇ,
ಖರ್ಗೆ ಬಚಾವ್ ಆಗುದಿಲ್ಲ.
ಬೌದ್ಧ ಧರ್ಮದ ಬಗ್ಗೆ ಸವಿಸ್ತಾರವಾಗಿ 12 ವರ್ಷ
ಆಯ್ತು ಈಗ
50% ಮುಸ್ಲಿಮರಾದ್ರೆ ಪ್ರಿಯಾಂಕಾ ಖರ್ಗೆ ಬಚಾವ್ ಆಗುದಿಲ್ಲ,
ಅಧ್ಯಯನ ಮಾಡಿದ್ಬಿಟ್ಟು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು. ಆ
Yatnal
ನಮ್ಮ ಮಹಾದೇವಪ್ಪ ಬಚಾವ್ ಆಗುದಿಲ್ಲ,
ಧರ್ಮದಲ್ಲಿ ನಮ್ಗೆ ಜಾಗ ಇಲ್ಲ ಅಂದ್ಬಿಟ್ಟು ಬರೇ
ಅವರೇ,
ಸಿದ್ದರಾಮಯ್ಯ ಬಚಾವ್ ಆಗುದಿಲ್ಲ,
ಒಂದೇ ಒಂದು ಗ್ರಂಥವನ್ನ ಇಟ್ಕೊಂಡು ಅಧ್ಯಕ್ಷರ,
Yatnal ಅವರೇ,
ರಾಹುಲ್ ಗಾಂಧಿ ಬಚಾವ್ ಆಗುದಿಲ್ಲ, ಸೋನಿಯಾ ಗಾಂಧಿ ಬಚಾವ್
ಯಾವ ಗ್ರಂಥದಲ್ಲೂ ಕೂಡ ದ್ವೇಷ ಬಿತ್ತಬೇಕು ಅಂತ ಇಲ್ಲ.
ಗೊತ್ತಾಯ್ತು,
ಆಗುದಿಲ್ಲ.
ಅಧ್ಯಕ್ಷರೇ, ಮಾನ್ಯ
ಯಾವ ಗ್ರಂಥದಲ್ಲೂ ನಮ್ ನಮ್ ಇಂಟರ್ಪ್ರಿಟೇಷನ್ ಮಾಡ್ಕೊಂಡಿದೀವಿ ಅಷ್ಟೇ.
ಆಯ್ತು.
ಅಧ್ಯಕ್ಷ,
ಈಗ
ಅಧ್ಯಕ್ಷರೇ,
ಯಾವ ಗ್ರಂಥದಲ್ಲೂ
Yatnal ಅವರೇ,
ಮಾನ್ಯ ಅಧ್ಯಕ್ಷರೇ,
ಕೂಡ ದ್ವೇಷ ಅಂತ ಇಲ್ಲ. ನಮ್ ನಮ್ ನಾವೇ ಸೃಷ್ಟಿ ಮಾಡ್ಕೊಂಡಿರೋದು ಎಲ್ಲಾನು ಕೂಡ.
ಮಾನ್ಯ ಅಧ್ಯಕ್ಷರೇ,
ಆಯ್ತು
ನಾವು ಈಗ ಎಲ್ಲರೂ ಕೂಡ ಯಾರು ನಮ್ಮ ಯಾವ್ದೋ ಸಂಘಗಳು ಬರೋದು, ಸಂಘಟನೆಗಳು ಬರೋದು,
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ಅವಕಾಶ ಕೊಟ್ರಿ. ಈ ಖರ್ಗೆ ಅವ್ರದೆಲ್ಲ ಬಣ್ಣ ಬಣ್ಣ ಬಯಲು ಮಾಡ್ತೀವಿ ನೋಡಕ.
ಏನ್ ಬಣ್ಣ
ಆಯ್ತು, ಕೂತ್ಕೊಳ್ಳಿ ಈಗ.
ಅಂಬೇಡ್ಕರ್ ಅವ್ರದ್ದು ಏನ್ ಹೇಳ್ಯಾರ ಅನ್ನೋದು ಬಣ್ಣ ಬಯಲು ಮಾಡ್ತೀವಿ ನಾವು.
ಸರ್, ಕಾಂಗ್ರೆಸ್ ಬಗ್ಗೆ ಪುಸ್ತಕನೇ ಬರೆದ್ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನೀವು ಅರೇ ಬಿಡ್ರಿ ನೀವು ಅಲ್ಲ, ನಿಮ್ಮ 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 ಪ್ರಿಯಾಂಕ್ ಅವರೇ,
What Congress has done for Dalits and depressed classes ಪುಸ್ತಕನ ಬರೆದ್ಬಿಟ್ಟಿದ್ದಾರೆ. ನಾವು ಇತಿಹಾಸ ತಿರ್ಚಕ್ಕಾಗಲ್ಲ, ನೀವು ತಿರ್ಸ್ಲಿಕ್ಕೆ ಪ್ರಯತ್ನ ಮಾಡಬೇಡ್ರಿ.
ಆಯ್ತು
ನಾನು ಹೇಳಿದ್ದೀನಲ್ಲ ಮೊನ್ನೆನೆ, ಸಾವರ್ಕರ್ ಬಗ್ಗೆ ನೀವು ಕೇಳಿದ್ರಿ, ಕೊಟ್ಟೆ.
ಅಧ್ಯಕ್ಷರ, ಇವರು
ಹಿಂದೂ ಧರ್ಮದ ಬಗ್ಗೆ ಕೇಳಿದ್ರಿ, ಕೊಟ್ಟೆ.
ಪ್ರಿಯಾಂಕಾ ಖರ್ಗೆ ಅಜ್ಜಿನ ಹೊಡೆದವ್ರು ಯಾರು?
ಯಾವ ದಾಖಲೆಗಳು ಬೇಕು
ರಜಾಕ್ರು.
ಆಯ್ತು
ನಿಮ್ಮ ಅದೇ ಸ್ವಾಭಿಮಾನ ಇಲ್ಲ.
ಕೊಡಿ.
ನಿಮ್ಮ ಅಜ್ಜಿನ
ಪದೇ ಪದೇ ಅದೇ
Yatnal
ಹೊಡೆದವ್ರು ಯಾರು?
ಹೇಳ್ತಾರೆ.
ರಜಾಕ್ರು.
ಆಯ್ತು, Yatnal ಶುಕ್ರವಾರ ಮೊನ್ನೆ ಮಾತಾಡಿ.
ನಿಮ್ಮ ತಂದೆಯವ್ರು ನೋಡ್ಕೋತಿದ್ರು ತಾಯಿ ನೋಡಿವಾಗ,
ಯಾವ
Yatnal ಶುಕ್ರವಾರ ಮಧ್ಯಾಹ್ನ
ನೀವು ಏನೋ
ಗ್ರಂಥ ಸರ್? ನಿಮ್
ಮಾತಾಡಿ.
ನೈತಿಕತೆ ಇಲ್ಲ.
ಗ್ರಂಥಗಳಲ್ಲಿ ನಮ್ಗೆಲ್ಲ ಅವಕಾಶನೇ ಇರ್ಲಿಲ್ಲಲ್ಲ,
ಶುಕ್ರವಾರ
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ನೈತಿಕತೆ ಇಲ್ಲ.
Yatnal ಅವರೇ,
ಯಾರಿಗೂ ಅವಕಾಶ ಇರಲಿಲ್ಲ. ಅದಕ್ಕೆ ಗುರುನಾರಾಯಣವ್ರು ಹುಟ್ಟಿದ್ದು, ಬಸವಣ್ಣನವ್ರು ಹುಟ್ಟಿದ್ದು, ಏನು ಗುರು ಗೋವಿಂದ್ ಸಿಂಗ್ ಅವ್ರು ಹುಟ್ಟಿದ್ದು.
ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ ಇವತ್ತ? ಬಸವಣ್ಣವ್ರು ಬಿಡ್ರಿ, ಎಲ್ಲಿ ಬಸವಣ್ಣ? ಬರೀ ಬಸವಣ್ಣನ ಫೋಟೋ ಹಾಕಿರಿ.
ಬಸವಣ್ಣವ್ರು ಯಾವ ಜಾತಿ ಸರ್?
ಈ
ಬಸವಣ್ಣನವ್ರು ಯಾವ ಜಾತಿ ಹೇಳ್ರಿ.
ರಾಜ್ಯದಲ್ಲಿ ಲಿಂಗಾಯತರು, ಒಕ್ಕಲಿಗರು ಇವ್ರು ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ.
ಅರೆ ನೀವ್ ಹೇಳ್ರಿ, ಬಸವಣ್ಣನವ್ರು ಯಾವ ಜಾತಿ? ಬಸವಣ್ಣನವರು ಯಾವ ಜಾತಿ?
ನೀವು ಹಳ್ಳಿ ಮುಳ್ಳಿ ಹೋಗಿ ಸಾಬರಿ ಕೊಟ್ರಿ.
ಯಾವ ಧರ್ಮದವರು
ಅದು ಬೇಡ ಕಾರ್ರೆ
ಇದು ಸಾಬರಿ
ಬಸವಣ್ಣನವರು?
ಪ್ರಿಯಾಂಕ್,
ಸರ್ಕಾರ, ಇದು
ಇಲ್ಲ,
ಈಗ ಚರ್ಚೆ ಬೇಡ.
ಪಾಕಿಸ್ತಾನ ಸರ್ಕಾರ.
ಯಾರ ಅಧ್ಯಕ್ಷರೇ ಚರ್ಚೆ ಮಾಡ್ಬೇಕಂದ್ರೆ ಮಾಡೋಣ.
ಆಯ್ತು Yatnal ಅವರೇ, ಅಲ್ಲ ಆಯ್ತು, ನಾನು ಮಾಡಿ.
ಸುಮ್ನೆ ಒಂದ್ ಗ್ರಂಥದ ಬಗ್ಗೆ ಮಾಡೋಣ, ಎಲ್ಲಾ ಗ್ರಂಥದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಇದು ಚರ್ಚೆ ಬೇಡ, ಮುಗಿಸಿ. ಮತ್ತೆ ತಪ್ಪಾಭಿಪ್ರಾಯ ಬೇಡ. ನಾವು Yatnal ಬಗ್ಗೆ ಒಂದು ಕನ್ನಡ ಅನುವಾದ ಕುರಾನ್ ಅನ್ನು ಕಲಿಸುವ. ಅವ್ರು ಕರೆಕ್ಟ್ ಓದಿ ನೆಕ್ಸ್ಟ್ ಸೆಷನ್ ಅವ್ರು ಕರೆಕ್ಟ್ ಆಗಿ ಬರ್ತದೆ.
ಇಲ್ಲ, ಅದಕ್ಕೆ ಒಂದು ಸೆಷನ್ ಇಡಬೇಕು ಅಧ್ಯಕ್ಷರು.
ಇಲ್ಲ ಅಧ್ಯಕ್ಷರೇ, ಇದ್ರ ಬಗ್ಗೆ ಚರ್ಚೆಗೆ ಸ್ಯಾಟರ್ಡೆ ಕೊಡಿ.
ಇಲ್ಲಿ ಇಲ್ಲಿ
ಸ್ಯಾಟರ್ಡೆ, ಸಂಡೇ.
ನಿಮ್ಮ ಕುರಾಣದು ನಾವು ಓದೀವಿ.
ಹಸಿಲ್ಲ.
ಅಲ್ಲಿ
ಆಯ್ತು, ಈಗ ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಇಸ್ಲಾಂ ಬಿಟ್ರೆ ಮತ್ತೊಂದಕ್ಕೆ ನೀವು ಅಣ್ಣತಮ್ಮರ ತಿಳ್ಕೊಂಡಿಲ್ಲ.
ಅದು ಮತ್ತೆ ಇನ್ನೊಂದು ದಿವಸ ಫಿಕ್ಸ್ ಮಾಡ್ಬೇಕಾಗಿದೆ. ಈಗ ರಿಸರ್ಚ್ ಕಂಪ್ಲೀಟ್ ಮಾಡಿ.
ಈ 50% ಆದ ಪ್ರಿಯಾಂಕಾ ಖರ್ಗೆ ಉಳಿದಿಲ್ಲ,
ನಾನು ಕನ್ನಡ ಪುಸ್ತಕ ಅನುವಾದ,
ಮನುಸ್ಮೃತಿ ಓದಿದ್ದೀರಾ?
ಸಿದ್ದರಾಮಯ್ಯ ಮುಖ್ಯಮಂತ್ರಿ
ಒಂದು ಕನ್ನಡ
ಮನುಸ್ಮೃತಿ ಓದಿದ್ದೀರಾ
ಆಗುವುದಿಲ್ಲ,
ಅನುವಾದ ಕುರಾನ್ ನಿಮ್ಗೆ
ಸರ್?
ಎಚ್.ಡಿ.
ಕಲಿಸುವ, ಭಗವದ್ಗೀತೆಗೆ.
ಮಹದೇವಪ್ಪ ಪ್ರೈಮ್ ಮಿನಿಸ್ಟರ್
ಓದಿದ್ದೀರಾ?
ಅದಕ್ಕೋಸ್ಕರ
ಆಗುವುದಿಲ್ಲ,
ಮನುಸ್ಮೃತಿ ಓದಿದಾರ ಕೇಳಿ ಅಧ್ಯಕ್ಷರೇ.
ಒಂದ್ 2 ದಿವಸ ಬರೀ ಇದ್ರ ಬಗ್ಗೆ ಚರ್ಚೆ
ಎಚ್.ಕೆ.
ಕುರಾನ್
ಮಾಡ್ಲಿಕ್ಕೆ 2 ದಿವಸ
ಪಾಟೀಲ್ ಕಾನೂನು ಮಂತ್ರಿ ಆಗುವುದಿಲ್ಲ.
ಬಗ್ಗೆ ಅಧ್ಯಯನ ಮಾಡಿದ್ದಾರೆ, ಸ್ವಾಗತ.
ಅವಕಾಶ ಕೊಡಿ.
ಆಯ್ತು,
ಎಲ್ಲ ಮೈಬೂಬ್ ಸಾಬ್,
2-3 ನಿಮಿಷ ನಾನು
ಅಲ್ಲ
ಗೈಬೂಬ್ ಸಾಬ್, ಗಫಾರ್
ಮುಗಿಸ್ಬಿಡ್ತೀನಿ ಅಧ್ಯಕ್ಷ.
ಇಲ್ಲ, ಮನುಸ್ಮೃತಿ ಓದಿದ್ದೀರಾ ಅಣ್ಣ?
ಸಾಬ್ ಎಲ್ಲಾರು ಮುಖ್ಯಮಂತ್ರಿನವರೇ, ರಾಜ್ಯಪಾಲರು ಅವರೇ.
ಮನುಸ್ಮೃತಿ ಬಗ್ಗೆ ಏನ್ ಅಭಿಪ್ರಾಯ
9 ಗಂಟೆ ಆಯ್ತು
ರಿಜ್ವಾನ್ ಮುಗಿಸಿ.
ತಮ್ಮದು?
ನೀವು
ರಿಜ್ವಾನ್ ನೆಕ್ಸ್ಟ್
ಸರ್, ಅವರು
ಇಲ್ಲ,
50%
ಶೇಖ್ ಸುರೇಶ್
ಮನುಸ್ಮೃತಿ ಬಗ್ಗೆ
ಮುಸಲ್ಮಾನ
ಶೆಟ್ರೆ
ಏನ ಅಭಿಪ್ರಾಯ
ಯಾಕೆ?
ಮಂತ next ready.
ತಮ್ಮದು?
I finish
ಅಧ್ಯಕ್ಷ, 9
ಅದನ್ನು
finish
ಗಂಟೆ ಆಯ್ತು,
ಓದಿದ್ದೀರಾ?
finish.
ಇನ್ನೂ ಎಷ್ಟೊತ್ತು ಮಾಡೋದು?
ಅದೇ ಅವರು ಅವಕಾಶ ಇಲ್ಲ ಅಧ್ಯಕ್ಷ, ಎರಡು ಕನ್ಕ್ಲೂಡ್ ಮಾಡ್ಬಿಡ್ತೀನಿ.
ಸಾಕು ಸಾಕು, ಆಯ್ತು. ಅಲ್ಲ ಟೈಮ್ ಆಯ್ತಪ್ಪ.
ಇಲ್ಲ ಅಧ್ಯಕ್ಷ, ದಯವಿಟ್ಟು
ಅಲ್ಲ ಆಯ್ತು, 20 ಮಿನಿಟ್ಸ್ ಆಯ್ತು.
ಅಲ್ಲ ಪ್ರಿಯಾಂಕ್ ಖರ್ಗೆ ಅವರೇ, ಹಲಾಲ್
ದಯವಿಟ್ಟು ಇಲ್ಲ ಅಧ್ಯಕ್ಷ.
ಮಂತಾರ ಸುರೇಶ್
ಕುರಾನ್ ಹೇಳತ್ತೆ, ಹರಾಮ್ ಏನು ಅಂತ ಹೇಳತ್ತೆ, ಅದನ್ನೊಂದ್ ಸ್ವಲ್ಪ ಹೇಳಿ ಅವರು. ಹರಾಮ್ ಅಂದ್ರೆ ಏನು ಅಂತ.
ಕಬೀರ್ ಅವ್ರದ್ದು ಬಿಡ್ರಿ, ಅಂಬೇಡ್ಕರ್ ಅವ್ರದ್ದು ಹೇಳ್ರಿ ನೀವು. ಬಿಟ್ಟು ಕಬೀರ್ ಅವ್ರಿಗೆ ಹೊಂಟ್ರಿ.
ಮಹಾತ್ಮ ಕಬೀರ್ ಅವರು, ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರು ಹಿಂದೂ ಮುಸಲ್ಮಾನರು ಜೊತೆ ಜೊತೆಯಾಗಿ ಸಹೋದರಂತೆ ಹೋಗ್ಬೇಕು ಅಂತ ಹೇಳಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತೀನಿ ಕೇಳಿ, the basic concept.
ಆಯ್ತು, ಚೆನ್ನಾಗಿ ನೀವು ಅದಕ್ಕೆ ಚರ್ಚೆ ಮಾಡಿ.
ಇರಿ ಅಧ್ಯಕ್ಷ, ಇರ್ಲಿ ಇರ್ಲಿ ಬಸಪ್ಪ
ಅದು
ದೇಶ
ಅಧ್ಯಕ್ಷರೇ, ಅಧ್ಯಕ್ಷರೇ.
ಚೆನ್ನಿ ಅವರೇ, ಅದು ಮತ್ತೆ ಇತಿಹಾಸ ಮತ್ತೆ ಕಲಿಯುವ. ಅದ್ರಲ್ಲಿ ಬಹಳ ಮಾತಾಡ್ಲಿಕ್ಕೆ ಇದೆ.
ಇತಿಹಾಸ ಕೇಳೋಣ ಸರ್, ಅವ್ರು ಹೇಳ್ತಾ ಇದ್ದಾರೆ ಸರ್, ಅದಕ್ಕೆ ಕೇಳೋಣ.
ಅದು ಇಲ್ಲಿ ಇತಿಹಾಸ ಮಾತಾಡೋದಲ್ಲ, ಅದು ಅಲ್ಲಿ ಇಲ್ಲಿ ತುಂಬಾ ಇದೆ ಇತಿಹಾಸ ಮಾತಾಡ್ಬೇಕಾದ್ರೆ.
ಸರ್ ಒಳ್ಳೇದು ಮಾತಾಡ್ಲಿ, ಇತಿಹಾಸದ ಬಗ್ಗೆ ಎಷ್ಟು ಮಾತಾಡ್ತಾರೆ ಒಳ್ಳೇದು.
ಧರ್ಮಾಧಾರಿತವಾಗಿ ದೇಶ ಹೊಡೆದಿದ್ದು ನಾವ ಕತೆ ಹೇಳ್ತೀರಲ್ಲ ನಮಗೆ,
ಇತಿಹಾಸ ತುಂಬಾ ಇದೆ ಹೇಳ್ಬೇಕಾದ್ರೆ, ಯಾಕೆ ಹೊಡೆಯಿತು ಏನಾಯ್ತು ಅಂತ ಹೇಳಿಕೊಂಡು.
Two nation theory was first proposed by Mister Veer Savarkar.
ನಮಗೆ ಕತೆ ಹೇಳ್ತೀರಲ್ಲ ದ್ವೇಷ. ಧರ್ಮಾಧಾರಿತ ವಿಭಜನೆ ಮಾಡಿದ್ ಯಾರ್ರಿ?
Challenge ಮತ್ತೊಂದು ಚಾಲೆಂಜ್
ಮುಗಿಸಿ ಬೇಗ.
ನೀವೇ,
ಮಾಡ್ತೀರಾ?
ನಿಮ್ಮ ಮಾತಾಡಿ.
ನಾವಲ್ಲ, ನೀವು.
2-3 minutes, 2-3 minutes,
Sir,
ಮುಸಲ್ಮಾನರಿಗೆ ಪಾಕಿಸ್ತಾನ
ಅಧ್ಯಕ್ಷರೇ,
2-3 minutes wind up ಮಾಡ್ತೀನಿ.
ಪಾಕಿಸ್ತಾನಕ್ಕೆ ಮುಸಲ್ಮಾನರು ಧರ್ಮಾಧಾರಿತ
first time two nation theory
ಆಯ್ತು
ನನ್ನ ಟೈಮ್ ಅವ್ರು ತಗೊಂಡ್ಬಿಟ್ರೆ ನಾನು ಏನ್ ಮಾಡೋದು?
was proposed by
ಅವ್ರು ಹೇಳ್ತಾರ
ಆಯ್ತು
Mister Veer Savarkar.
ರೇ ಸ್ವಾಮಿ,
ಅಧ್ಯಕ್ಷರೇ,
Challenge, ಅದಕ್ಕೂ ಚಾಲೆಂಜ್ ಕಟ್ತೀರಾ?
ಸಾವರ್ಕರ್ ಬಗ್ಗೆ ಮಾತಾಡಿದ್ರೆ ಹುಷಾರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಇನ್ನೊಂದು ಚಾಲೆಂಜ್ ಸರ್,
ಸ್ವಾತಂತ್ರ್ಯ
ಆಯ್ತು
ಅಧ್ಯಕ್ಷರೇ,
ತಂದ್ಕೊಟ್ಟಿರೋದು ಅವರೇ,
ಜವಾಹರ್ಲಾಲ್ ನೆಹರು
ಪೂರ್ತಿ ನಾನು ಮಾತಾಡ್ಬೇಕು.
ಚಾಲೆಂಜ್.
ನೀವಲ್ಲ.
ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟಾಗ
ವೀರ್ ಸಾವರ್ಕರ್ ಅವರು
ಆಯ್ತು ಚೆನ್ನವ್ರೆ,
ಹೇಳ್ತಾರೆ,
ಪ್ರಪೋಸ್ ಮಾಡಿದ್ದು.
ಸ್ವಾತಂತ್ರ್ಯಕ್ಕೋಸ್ಕರ ಬಡದಾಡಿದವರು ಸಾವರ್ಕರ್.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ
ಇವರಿಗೆ ಇತಿಹಾಸನೇ ಗೊತ್ತಿಲ್ಲ, ಇತಿಹಾಸನೇ
ಯಾಕೆ ಮಾತಾಡ್ತೀರಿ?
ದೇಶ
ಗೊತ್ತಿಲ್ಲ.
ಪ್ರಧಾನಮಂತ್ರಿಗಳ
ಯಾಕೆ ಕ್ವಶನ್
ತುಂಡು ಮಾಡ್ಬಿಡಿ, ಹಿಂದೂ ಮುಸಲ್ಮಾನ್
ಸಂಪೂರ್ಣ ಸಮಯ
ಮುಗಿದ ಇದ್ರಲ್ಲಿ ಚರ್ಚೆ
ಒಟ್ಟಿಗೆ
ಮತ್ತು ಗಮನ
ಅಗತ್ಯ ಉಂಟಾ?
Two nation theory first proposal ಯಾವಾಗ
ಮುಸ್ಲಿಮರ ರಕ್ಷಣೆಗೆ
ಸುಮ್ಮನೆ ಇರಿ ಸರ್, ಓಲೆ ಯಾಕೆ
ಆಗಿದೆ ಹೇಳಿ?
ಮೀಸಲಾಗಿರುತ್ತದೆ.
ರಿಸರ್ವ್ ಮಾತಾಡಿ,
ಮಾತಾಡ್ತೀರ?
ಭಾರತದ
ಬಿಡಿ ಸರ್, ಓಲೆ
ನೀವು ಮಾತಾಡಿ,
ಮುಸ್ಲಿಮರಿಗೆ ಎಲ್ಲಿ ಮತ್ತು
ಸುಮ್ಮನೆ ಏನೇನೋ ಹೇಳ್ಬಾರ್ದು.
2 ಮಿನಿಟ್ಸ್ ನನ್ಗಿರೋದು
ಯಾವಾಗ
ನೀವು
ಮಾತಾಡ್ಬೇಕು.
ಬೇಕಾದರೂ ಗರಿಷ್ಠ
ಮಾತಾಡಿ, ಅವ್ರು
ಸತ್ಯನ
ರಕ್ಷಣೆ ನೀಡುವ ಬಯಕೆಯಿಂದ
ಕೂತ್ಕೊಳ್ತಾರೆ, ನೀವು ಮಾತಾಡಿ ಅವ್ರೆ.
ನಿಮ್ಗೆ ಗೊತ್ತಲ್ಲ, ನಾನು ಪ್ರೂವ್
ನಾನು ಯಾರಿಗೂ
ಸರ್, ಸತ್ಯ
ಮಾಡಿದ್ರೆ ಏನ್ ಕೊಡ್ತೀರಾ?
ಪ್ರಧಾನಿಗೂ ಸಹ
ನೀವು ಸತ್ಯ ಒಪ್ಕೊಳ್ಳಿ.
ಕೊಡ್ತೀರಾ?
ಮಣಿಯುವುದಿಲ್ಲ.
ಆ ಚಾಲೆಂಜ್
ನೀವು ಮಾಡಿದಂತ ಅನಾಚಾರವನ್ನು
ಆದರೆ ನನಗೆ ತಿಳಿಯಬೇಕಾದದ್ದು
ಅಧ್ಯಕ್ಷ, ಮತ್ತೊಂದು ಚಾಲೆಂಜು.
ಒಪ್ಕೊಂಡ್ಬಿಡಿ.
ಮುಸ್ಲಿಮರಿಗೆ ಮಾತ್ರ
ಸನ್ಮಾನ್ಯ Yatnal ಅವರೇ, Yatnal ಅವರೇ,
ಆಯ್ತು, ಮೇ ಕೂತ್ಕೊಳ್ಳಿ. ಎತ್ತಲ ನಾಳೆ ಮಾತಾಡಿ, ನಾಳೆ ಬೆಳಿಗ್ಗೆ ಮಾತಾಡ ತಾವು ಮಾತಾಡಿ ಅಂತ ಹೇಳಿದನಲ್ಲ. ಆಯ್ತು, ನಾಳೆ ಬೆಳಿಗ್ಗೆ,
ಹೇಳಿದ್ದಾರೆ.
ಅದು ಬೇರೆ ಚರ್ಚೆಗೆ ತಗೊಳ್ಳಿ ಅಧ್ಯಕ್ಷರೇ.
ನಾಳೆ ಮಾತಾಡಿ.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ ಕಾಳಜಿಯನ್ನು ಹೋಲಿಕೆ ಮಾಡಿ
ನಾನು ಯಾರನ್ನೂ ಉಲ್ಲೇಖ ಮಾಡಿಲ್ಲ. ನನ್ನ ಮಾತನ್ನು ಯಾಕೆ
ಆಯ್ತು, ನಾಳೆ ಮಾತಾಡಿ.
ಪ್ರಧಾನಮಂತ್ರಿ
ಅಡ್ಡಪಡಿಸ್ತೀರಿ?
ಮಾತಾಡುವಾಗ
ಜವಾಹರ್ಲಾಲ್ ನೆಹರು ಸಂಪೂರ್ಣ ಸಮಯ ಮತ್ತು ಗಮನವು
Yatnal ನಾಳೆ ಮಾತಾಡುವಾಗ
ನಾನು ಯಾರನ್ನು,
ಮುಸ್ಲಿಮರ ರಕ್ಷಣೆಗಾಗಿ ಮೀಸಲಾಗಿರುತ್ತದೆ.
ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡುವಾಗ ಮಾತಾಡಿ.
ಭಾರತದ ಮುಸ್ಲಿಮರಿಗೆ ಎಲ್ಲಿ ಮತ್ತು ಯಾವಾಗ
ಯಾವ ಮಹಾ ವ್ಯಕ್ತಿ ಬಗ್ಗೆ ನಾನು ಉಲ್ಲೇಖ ಮಾಡಿಲ್ಲ ಅಧ್ಯಕ್ಷರೇ.
ನಾಳೆ ಬೆಳಿಗ್ಗೆ ತಾವು ಬಜೆಟ್ ರಿಸಾಲ್ವ್ ಕಂಟಿನ್ಯೂ
ಬೇಕಾದರೂ ಗರಿಷ್ಠ ರಕ್ಷಣೆ ನೀಡುವ
ಅಲ್ಲ, ಅವರು ಹಿರಿಯರು, Yatnal ಅವರು
ಬೇಡ.
ಬಯಕೆಯಿಂದ ನಾನು
ಹಿರಿಯರು,
ಯಾಕೆ ಈಗ ಡಿಸ್ಕಷನ್ ಟೇಕ್ ಪ್ಲೇಸ್?
ಯಾರಿಗೂ ಪ್ರಧಾನಿಗೂ ಸಹ ಮಣಿಯುವುದಿಲ್ಲ.
Yatnal ಅವರು ಹಿರಿಯರು. ಅವ್ರು ಅವ್ರ ಟೈಮ್ ಬಂದಾಗ ಮಾತನಾಡಿ, ಅವ್ರಿಗೆ ಬೇಕಾದಷ್ಟು ಅವಕಾಶಗಳಿದಾವೆ.
ಆದರೆ ನನಗೆ ತಿಳಿಯಬೇಕಾಗಿದ್ದು ಮುಸ್ಲಿಮರಿಗೆ ಮಾತ್ರ ರಕ್ಷಣೆ ಅಗತ್ಯವಿದೆಯೇ?
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಭಾರತೀಯ
ಆಯ್ತು, ಮುಗೀತಲ್ಲ.
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಕ್ರಿಶ್ಚಿಯನ್ರಿಗೆ ರಕ್ಷಣೆ ಅಗತ್ಯವಿಲ್ಲವೇ? ಈ ಸಮುದಾಯಗಳ ಬಗ್ಗೆ ಅವರು ಯಾವ ಕಾಳಜಿಯನ್ನು ತೋರಿಸಿದ್ದಾರೆ ಎಂದು ಕಾನೂನು ಸಚಿವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಓಕೆ,
ಸರ್, ಅಂಬೇಡ್ಕರ್ ಹೇಳಿದ್ರು ಈ
ಅಕ್ಟೋಬರ್ 1951
ಬ್ರದರ್, ದಯವಿಟ್ಟು ಬೇಡ.
ದೇಶವನ್ನ ಧರ್ಮಾಧಾರಿತವಾಗಿ ತುಂಡು ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಮಧ್ಯಂತರ ಸಚಿವ ಸಂಪುಟಕ್ಕೆ
ಇಲ್ಲ, ಇದು ಕಾಲೇಜ್ ಲೆಕ್ಚರ್ ತರ ಎಲ್ಲ
ಅಂಬೇಡ್ಕರ್
ನೀವು
ಬಂದು
ರಾಜೀನಾಮೆ ನೀಡುತ್ತಾ
ಮಾತಾಡಿ,
ಅಧ್ಯಕ್ಷರೇ.
ಸಂಸತ್ತಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ.
ನಾಳೆ ಮಾತಾಡಿ. ನಾನು ಶುಕ್ರವಾರ ಮಾತಾಡುವಾಗ
ಆಯ್ತು Yatnal ಅವರೇ.
ಸುಮ್ಮನೆ ಹೇಳ್ತಾರೆ ಇವರು.
ಈಗ ಯಾಕೆ ಶುಕ್ರವಾರ ಮಾತಾಡ್ಬೋದಲ್ಲ?
ಸಹೋದರತ್ವ ಭಾವನೆ, ಸಹೋದರತ್ವ ಭಾವನೆ, ಸಹೋದರತ್ವವಿಲ್ಲ.
ಈಗ ಬೇಗ ಕನ್ಕ್ಲೂಡ್ ಮಾಡಿ.
ಇವರು 50% ಆಗುವವರೆಗೆ ನಮ್ಗೆ ಚಂದ ಇರ್ತಾರೆ.
ಸರ್, ಮಾಧವಪ್ಪ ಸರ್, ಬೇಡ ಸರ್, ಕೂತ್ಕೊಳ್ಳಿ
50% ಆದ್ಮ್ಯಾಗ ಆ ಕುರ್ಚಿ ಮ್ಯಾಗ ಸಾವಿರ ಕುಂಡಿರ್ತಾರೆ.
ಸರ್. ಅಧ್ಯಕ್ಷರೇ, ನಮ್ ರಕ್ಷಣೆಗೆ ಬರ್ಬೇಕು ತಾವು,
ಯಾರು ಹೇಳೋರು ಹಿಂದೂಗಳು ಕುಂಡ್ರುದಿಲ್ಲ.
ನಮ್ ರಕ್ಷಣೆಗೆ ಬರ್ಬೇಕು ಅಧ್ಯಕ್ಷರೇ,
ಯಾವ ಮಂತ್ರಿನೂ ಅಲ್ಲಿ ಆಫೀಸರ್ ಲಾಂಜ್ನಾಗ ಮಹಬೂಬ್ ಸಾಹೇಬ್ನೇ ಇರ್ತಾನ. ಇನ್ನು
ನಮ್ ರಕ್ಷಣೆಗೆ ಬರ್ಬೇಕು ಅಧ್ಯಕ್ಷರೇ.
ಅಲ್ಲ, ಸಹೋದರತ್ವ ಭಾವನೆ ಇದ್ರ ಜಮ್ಮು ಕಾಶ್ಮೀರದಾಗ ಯಾಕೆ ರಿಸರ್ವೇಶನ್ ಕೊಡ್ಲಿಲ್ಲ SC STಗೆ?
ಆರ್ಟಿಕಲ್ 370 ಯಾಕೆ ಪರಿಶಿಷ್ಟ
ಇಲ್ಲ ಇಲ್ಲ
ಜಮ್ಮು ಕಾಶ್ಮೀರದಾಗ ಯಾಕೆ ರಿಸರ್ವೇಶನ್ ಕೊಡ್ಲಿಲ್ಲ?
ಜಾತಿ ಕೊಡ್ಲಿಲ್ಲ ಕಾಶ್ಮೀರದಲ್ಲಿ?
ಯಾಕೆ ಅದೆಲ್ಲ ಮಾತಾಡಿ? ಯಾರಿಗೆ ಅರ್ಥ ಆಗ್ತದೆ ಮಿನಿಸ್ಟರ್ ಅವರೇ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ 370ಗೆ ವಿರೋಧ ಮಾಡಿದಾಗ
ಯಾರಿಗೆ ಅರ್ಥ ಆಗ್ತದೆ ಇದನ್ನೆಲ್ಲ? ಆಯ್ತು
ಆರ್ಟಿಕಲ್ 370 ಯಾರು ಸಜೆಸ್ಟ್?
ಆಯ್ತು, ಮಂತ್ರಿ ತಾವು ಕೂತ್ಕೊಳ್ಳಿ.
ನೆಹರು.
Yatnal
ನೆಹರು
ಅಲ್ಲ,
ಅಧ್ಯಕ್ಷರೇ, ಒಂದ್ ನಿಮಿಷ ಲಾಸ್ಟ್ ಹೇಳ್ಬಿಡ್ತೀನಿ.
ಯಾಕೆ ಇದು ಮತ್ತೆ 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 ಏನ್ ನೀವು ಕ್ಲಾರಿಫಿಕೇಶನ್ ನಾಲ್ಕು ಕೊಡಿ.
ಅವ್ರು ಕ್ಲಾರಿಫಿಕೇಶನ್ ಕೇಳಿದ್ರು. Two nation theory first suggest ಆಗಿದ್ದು 19th session of Hindu Mahasabha by Mister Savarkar.
ಅದೆಲ್ಲ ಇದೆಲ್ಲ ಗೊತ್ತಿದೆ ನಮ್ಗೆ.
ಅವ್ರು ಹಿಂದೂ ಮಹಾಸಭಾದ
ಅದನ್ನ ಇಂಪ್ಲಿಮೆಂಟೇಷನ್ ಮಾಡಿದ್ಯಾರು?
ಇಬ್ರು ಕೂಡ ಜಿನ್ನ ಅಂಡ್ ಯಾರು
ಇತಿಹಾಸ ಗೊತ್ತಿಲ್ಲ ಅಂದ್ರೆ
ವೀರ್
ಬೋತ್ ಜಿನ್ನ ಅಂಡ್
ಬರ್ರಿ,
ಇಂಪ್ಲಿಮೆಂಟೇಷನ್
ಸಾವರ್ಕರ್ ಅವರು ಈ
ಸಾವರ್ಕರ್.
ಮಾಡಿದ್ಯಾರು?
370 ಬಗ್ಗೆನೂ ನಾವು ಚರ್ಚೆ
ದೇಶದ್ರೋಹಿಗಳು,
ನೆಹರೂರವ್ರು ಏನು ಕಿವಿಗೆ
ಮಾಡ್ತೀವಿ.
ಇವ್ರು ಎಂದೂ ನಮ್ಮೊಳ
ಹೂಗೊಟ್ಟಿಟ್ಟು ಇಟ್ಕೊಂಡಿದ್ರ?
ನಿನ್ ಮೊನ್ನೆ ಲೆಟರ್ ಕೇಳಿ, ಚಾಲೆಂಜ್ ಅಪ್ಪ, ಚಾಲೆಂಜು.
ಅನುಕೂಲವಾಗಿರುವುದಿಲ್ಲ. ಇದು ಬಹಳ ಸ್ಪಷ್ಟ ಅದ. ಇದು ಮಹಾದೇವಪ್ಪನವರೇ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹಿಂದೂ ಮಹಾಸಭಾದ 19ನೇ ಅಧಿವೇಶನದಲ್ಲಿ
ಅಧ್ಯಕ್ಷರೇ,
ಸುರೇಶ್
ಮೊದಲನೇ ಬಾರಿ ದೇಶದ ವಿಭಜನೆಯ ಬಗ್ಗೆ ಸಾವರ್ಕರ್ ಅವರು ಪ್ರಸ್ತಾಪ ಮಾಡಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ 51 ನೆಹರು ಸಂಪುಟಕ್ಕೆ ರಾಜೀನಾಮೆ ಕೊಡುವಂತ
ಯಾರು ಇದ್ರ ಬಗ್ಗೆ ಚಾಲೆಂಜ್ ಮಾಡಿದ್ರೆ? ನೀವು ಅದನ್ನ ಬೆಂಬಲ ಮಾಡ್ತೀರಿ.
ಆಯ್ತು,
ಇದನ್ನ ಹೇಳಿದ್ದಾರೆ.
ದಯವಿಟ್ಟು
ನಿಮ್ ಭಯ
ಅದಕ್ಕೆ
ಅಧ್ಯಕ್ಷರೇ,
ಸಾವರ್ಕರ್ ಬಿಟ್ಟು ಬೇರೆ ಹೆಸರು ಬರೋದಿಲ್ಲ ಬಿಡಿ ಪಾಪ.
ಅಧ್ಯಕ್ಷರೇ, ಭಾತೃತ್ವ ಅನ್ನೋದಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಕಂಟಿನ್ಯೂ.
ನಾವು ಯಾರು ದೇಶಭಕ್ತರದಾರೆ ಅವ್ರನ್ನ ಇಲ್ಲ ಇತಿಹಾಸ ಇಲ್ಲ ಐತೆ, ನಾವು ತಯಾರಾಗಿ ಬಂದೀವಿ, ನಾವು ತಯಾರಾಗಿ ಬಂದೀವಿ.
ಅರೆ ತೆಗಿರಿ ಇತಿಹಾಸ, ತೆಗಿರಿ ತೆಗಿರಿ, ನಿಮ್ಗೆ ಗೊತ್ತಲ್ವಾ ಸಾವರ್ಕರ್ ಇತಿಹಾಸ ಗೊತ್ತಲ್ಲ, ತೆಗಿರಿ ತೆಗಿರಿ, ಹೇಳ್ರಿ. ನಾನು ಹೇಳ್ತಾ ಇರೋದು ಸುಳ್ಳು, ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇರೋದು ಸುಳ್ಳು.
ನೀವೆಲ್ಲ ಫೇಕ್ ಫೇಕ್ ಇತಿಹಾಸ ನಿಮ್ಮಲ್ಲಿ ಫೇಕ್ ಇತಿಹಾಸ.
ಸಾವರ್ಕರ್ ಅವರು ಟೂ ನೇಷನ್ ಥಿಯರಿ ಸಜೆಸ್ಟ್ ಮಾಡಿಲ್ಲ, ದೇಶದ ವಿಭಜನೆ ಆಗ್ಬೇಕು ಅಂತ ಫಸ್ಟ್ ಸಜೆಷನ್
ಅಂಬೇಡ್ಕರ್ ಅವ್ರ ನೀವು ಅನ್ಯಾಯನೇ ಅಲ್ಲ, ನೀವು
ಆಯ್ತು,
ಕೊಟ್ಟಿದ್ದು ಸಾವರ್ಕರ್ ಅವರಲ್ಲ ಅಂತ ಹೇಳಿ
ಅಂಬೇಡ್ಕರ್ ಅನ್ಯಾಯ ಅಲ್ಲ,
ಅಂಬೇಡ್ಕರ್ ಅವರು
ತೋರಿಸಿ.
ನೀವು
ಹೇಳಿದ್ದಾರೆ
ನಾನು ಹೇಳಿದ್ದೀನಲ್ಲ, 19th session
ಅಂಬೇಡ್ಕರ್ ಅನ್ಯಾಯ ಅಲ್ಲ, ನೀವು Nehru ಅನುಯಾಯಿ, ನೀವು ಇಂದಿರಾ ಗಾಂಧಿ
ಅಲ್ಲ ನಮ್
1937 Ahmedabad, Savarkar ಅವರು ಹೇಳಿರೋದು.
ಅನುಯಾಯಿ, ನೀವು Baba Saheb Ambedkar ಅನುಯಾಯಿ ಅಲ್ಲ.
ಸ್ವಾತಂತ್ರ್ಯ
ಓಕೆ.
ಗೂಗಲ್ ಮಾಡ್ಬಿಡ್ರಿ
ಹೋರಾಟಕ್ಕೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಅಥವಾ ವಾಟ್ಸ್ಆಪ್ ಯೂನಿವರ್ಸಿಟಿನಲ್ಲಿ ಕೇಳ್ಕೊಳ್ಳಿ. ಸಾವರ್ಕರ್ ಅವ್ರು ಸರ್ ಕೇಳಿ, ಸುಮ್ಮನೆ ದೇಶ ವಿಭಜನೆ ನೀವು ಮಾಡಿದಿರಲ್ಲ,
ಸಂಬಂಧ ಇಲ್ಲ. ಅಧ್ಯಕ್ಷರೇ, ಇಲ್ಲಿ ನಮ್ಮಲ್ಲಿ
ಎಲ್ಲ ಗೊತ್ತಿದೆ ನಮಗೆ.
ದೇಶ ವಿಭಜನೆ ಯಾರು ಮಾಡ್ಸಿದ್ದು?
ದಾಖಲೆ ಇದೆ, ನಾವು ತಯಾರಾಗಿದ್ದೇವೆ.
ಟೂ ನೇಷನ್ ಥಿಯರಿ
ಏನಿದು ನೀವೀಗ ಇತಿಹಾಸ ಮನೆ ಕಲ್ತ್ರೆ ಆಗ್ತದೆ ಮಾರ ಇಲ್ಲಿ ಬಂದು ಈಗ
17 ವರ್ಷದಲ್ಲಿ ಜಿನ್ನಾ ಜೊತೆ ನೀವು ಸರ್ಕಾರ ನಡೆಸಿದ್ರಿ ಹಿಂದೂ ಮಹಾಸಭಾ,
ತಯಾರಾಗಿದ್ದೇವೆ.
ನೀವು ಬದುಕಿದ್ದಾರೆ ಅಂತ ಹೇಳಿದ್ರೆ
ಗೊತ್ತಿದ್ಯಾ ನಿಮ್ಗೆ?
ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರಿಯಾಂಕಾ ಖರ್ಗೆ ಮಾತಾಡಲಿಕ್ಕೆ ನೈತಿಕ
ಏಕೈಕ ಕಾರಣಕ್ಕೆ ದೇಶ ವಿಭಜನೆ ಮಾಡಿದ್ರಿ.
ಈಗ ದಯವಿಟ್ಟು
ಹಕ್ಕಿಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ಪ್ರಿಯಾಂಕಾ ಖರ್ಗೆ
ಪ್ರಾವಿನ್ಸಸ್ ನಲ್ಲಿ
ನಾನು ಸಾವರ್ಕರ್
ಮಾತಾಡುವಂತ ನೈತಿಕ ಹಕ್ಕಿಲ್ಲ.
ಜಿನ್ನಾ ಅವ್ರ ಜೊತೆ ರಾಜ್ಯ ಸರ್ಕಾರ ನಡೆಸಿದವರು ಇವರು.
ಸರ್, ಇದು ಚರ್ಚೆ ಸರ್,
ಸವಾಲಲ್ಲ,
ಇವ್ರ
ರೇ ಸ್ವಾಮಿ,
ಬರೀ 50
ಇತಿಹಾಸನೇ ಗೊತ್ತಿಲ್ಲ ಇವರಿಗೆ.
ಇತಿಹಾಸ
ಅಂಬೇಡ್ಕರ್ಗೆ
ಎಲ್ಲಾದ್ರೂ ಪ್ರತಿಯೊಂದು ನಿಂತ್ಕೊಂಡ್ರೆ
ಪಾರ್ಲಿಮೆಂಟ್ ಆನ್ ರೆಕಾರ್ಡ್ ಪಾರ್ಲಿಮೆಂಟ್
ನಾನು ಮಾತಾ
ಗೊತ್ತಿದೆ,
ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಆಯ್ತು
ನೋಡಿಲ್ವಾ?
ಅವರು
ಪ್ರಿಯಾಂಕ್ ಕೂತ್ಕೊಳ್ಳಿ.
ಏನಿಲ್ಲ ಚರ್ಚೆ ಬಾಕಿ
ಅಕ್ಟೋಬರ್
ಆಯ್ತು ಕೂತ್ಕೊಳ್ಳಿ.
ಪ್ರತಿಯೊಂದು ಗೆದ್ದಿರೋದು ಹಿಂಗ್ ಮಾಡೋದು.
1951 21ನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಆಯ್ತು, ನಾನು ಮಾತಾಡಿ, ನಾನು ಮಾತಾಡಿ, ನೀವು ಏನ್ ಬೇಕಾದ್ರೂ ಮಾತಾಡಿ. Yatnal ಅವ್ರೆ, Yatnal ಅವ್ರೆ, ನಾನು ಏನ್ ಬೇಕಾದ್ರೂ ಮಾತಾಡಿ.
ನೀವು ಎಂದು ಸಹೋದರತ್ವ ಭಾವನೆ ಇಟ್ಕೋಬ್ಯಾಡ್ರಿ.
ಸುರೇಶ್ ಶೆಟ್ರೆ, ಸುರೇಶ್ ಶೆಟ್ರ್ ಮಾತಾಡಿ.
ನೀವೇನ್ ತಿಳ್ಕೊಂಡ್ರಲ್ಲ 50% ಮುಸ್ಲಿಮರಾದ
ಅಧ್ಯಕ್ಷ Yatnal ಅವರೇ, ತಾವು ಹಿರಿಯರು, ತಮ್ಗೆ ಬೇಕಾದಷ್ಟು ಅವಕಾಶ ಸಿಕ್ಕುತ್ತೆ ಮಾತನಾಡಕ್ಕೆ.
ಪ್ರಿಯಾಂಕ್ ಖರ್ಗೆ ಅವರೇ, ಮೊಹಮ್ಮದ್ ಅಲಿ ಜಿನ್ನಾ ಮಾಡಿರ್ತಕ್ಕಂಥ ಪ್ರಸ್ತಾಪ
ಅರೆ ಸರ್, 10 ವರ್ಷದಿಂದ ತಾವೇ ಇಫ್ತಾರ್ ಕೊಡ್ತಾ ಇದ್ರು ಅಂತ ನಿಮ್ಮವರೇ ಹೇಳ್ತಾ ಇದ್ರು
ಅಲ್ಲ, ಯಾಕೆ ನೀವು ರಿಪ್ಲೈ ಕೊಡ್ತೀರಿ ಪ್ರಿಯಾಂಕ್ ಅವ್ರೆ? ಪ್ರಿಯಾಂಕ್ ಅವ್ರೆ
ಪ್ರಿಯಾಂಕಾ
ಸರ್. 10
ಯಾಕೆ?
ನಿಮಗೆ
ವರ್ಷದಿಂದ
ಹೌದು, ನೀವು 100 ಸಲ ಹೇಳ್ಕೊಳ್ಳೋ ಅರ್ಥ ಆಗುದು, ಯಾಕೆ ರಿಪ್ಲೈ ಕೊಡ್ತೀರಿ?
ನೀವು ಆಗೋದಿಲ್ಲ,
ನಾಲ್ದು ಮಾತಾಡಿ.
ಸೀನಿಯರ್ ಲೀಡರ್ಸ್ ಹೇಳ್ತಾರೆ,
ನಿಮ್ದು ಅಂತ್ಯ. ನೀವು
ಪ್ರಿಯಾಂಕ್ ಖರ್ಗೆ ಅವರೇ,
ಅವಾಗ ಯಾಕೆ ಇಫ್ತಾರ್
ಮಾಡಕತ್ತಿದ್ದು
ಹೆಂಗ್ ಮಾತಾಡೋದು?
ಕೊಡ್ತಾ ಇದ್ರಿ ತಾವು?
ಕರ್ನಾಟಕದ ಪಾಕಿಸ್ತಾನ
2-3 ಮಿನಿಟ್ಸ್.
ಮತೀಯ
ಮಾಡಕತ್ತೀರಿ, ಪ್ರಚೋದನೆ ಮಾಡಕತ್ತೀರಿ.
ಆಯ್ತು, ನಾನೇ ಮಾತಾಡಿ,
ಆಧಾರದಲ್ಲಿ ದೇಶ ವಿಭಜನೆ ಮಾಡಿದ್ದು ಮೊಹಮ್ಮದ್ ಅಲಿ ಜಿನ್ನಾ.
25,000 ಮುಸ್ಲಿಂ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ ಆತ್ಮರಕ್ಷಣೆಗೆ.
ಅಧ್ಯಕ್ಷರೇ,
ನಾಲ್ದು ಮಾತಾಡುವ.
ಅಂದ್ರೆ ಕರ್ನಾಟಕವನ್ನು ಯಾವ ಸ್ಥಿತಿಗೆ ಒಯ್ಬೇಕನ್ನೋಂಥ ವಿಚಾರ.
ಅಧ್ಯಕ್ಷರೇ ಅಲ್ಲ,
ಆಯ್ತು ರಿಜ್ವಾನ್,
ಸನ್ಮಾನ್ಯ Yatnal ಅವರೇ, ಧನ್ಯವಾದ.
ಅಧ್ಯಕ್ಷ, ಇವತ್ತು
ಆಯ್ತು,
ಅಲ್ಲ ಆಯ್ತು ಬಿಡಿ, ಈಗ
25,000 ಮುಸ್ಲಿಂ ಹೆಣ್ಮಕ್ಳ ಟ್ರೈನಿಂಗ್
ನಾಳೆ ಮಾತಾಡಿ
ನಮ್ಮ ನನ್ ಮುಗ್ಸಕ್
ಕೊಡೋರು,
ಅಲ್ಲ, ನಾಳೆ ಮಾತಾಡಿ ಅಂದ್ರೆ
ಹೇಳಿ, ನಮ್ಮ ಮಾತಿಗೆ ಯಾಕೆ ಅಡ್ಡಿಪಡಿಸ್ತೀರಿ?
ಹಿಂದೂಗಳ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ,
ನಾಳೆ ಮಾತಾಡಿ, ನಾಳೆ
ನನ್ ಮಾತಿಗೆ ಯಾಕೆ
ದಬ್ಬಾಳಿಕೆ ಮಾಡ್ಲಿಕ್ಕೆ, ಗುಂಡಾಗಿರಿ
ಮಾತಾಡಿ ನೀವು.
ತಾವು
ಆಯ್ತು, ನಾಳೆ ಮಾತಾಡಿ
ಮಾಡ್ಲಿಕ್ಕೆ, ಈ
ಹಿರಿಯರಿದ್ದೀರಿ, ನಿಮ್ಗೆ ಬೇಕಾದಷ್ಟು ಅವಕಾಶ
ಅಲ್ಲ.
ಕರ್ನಾಟಕ ಪಾಕಿಸ್ತಾನ ಮಾಡ್ಲಿಕ್ಕೆ ನಾವು
ಸಿಕ್ಕುತ್ತೆ.
ಆಯ್ತು, ನಾಳೆ
ಬಿಡೋಲ್ಲ.
ನೀವು ಕೂತ್ಕೊಳ್ರಿ, ಅವ್ರು ಮಾತಾಡುವಾಗ ಯಾಕಪ್ಪ
ಮಾತಾಡಿ.
ಭಾರತೀಯ ಜನತಾ ಪಾರ್ಟಿ
ಡಿಸ್ಟರ್ಬ್ ಮಾಡ್ತೀರಿ?
ಅಲ್ಲ, ನಮ್ಮ ಮಾತಿಗೆ ಯಾಕೆ
ಆಯ್ತು,
ಕೂತ್ಕೊಳ್ರಿ,
ಹಿಂದುತ್ವವನ್ನು ರಕ್ಷಣೆ ಮಾಡ್ತೀವಿ.
ಅಡ್ಡಿಪಡಿಸ್ತೀರಿ?
ಅವ್ರು ಮಾತಾಡ್ಲಿಕ್ಕೆ ಬಿಡಿ.
ನಾಳೆಗೆ ಮಾತಾಡಿ, ನಾಳೆ
ಕರ್ನಾಟಕದಲ್ಲಿ ಭಗವಾ ಜೆಂಡ ಹಾರ್ತೀವಿ.
ಆಯ್ತು ಬಿಡಿ
ಮಾತಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಆತ್ಮಸಾಕ್ಷಿಯಾಗಿ ನಾವು ಮಾಡ್ತೀವಿ.
Yatnal ಅವರೇ, ಆಯ್ತು ಬಿಡಿ Yatnal ಅವರೇ.
ಆಯ್ತು, ನಾಳೆ ಮಾತಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ಯಾರ
ಓಕೆ, ಸರಿ, ಆಯ್ತು,
ಅಧ್ಯಕ್ಷರೇ,
ಪ್ರತಿಯೊಂದನ್ನು ಸಹ ನಾವು ಈ
ಕಂಟಿನ್ಯೂ.
ಅಲ್ಲ ಅವರು ಅಷ್ಟು ಅಲ್ಲ ನಾವು ಮಾತಾಡಲೇಬಾರ್ದು ಅಂತ ಅವರು Yatnal ಅವ್ರು ಹೇಳಿ ನಾನು
ರಾಜ್ಯದಲ್ಲಿ ಜಾರಿ ಮಾಡಲಿಕ್ಕೆ ಅವರೇನು ಅಲ್ಪಸಂಖ್ಯಾತ ಆಯೋಗ ಬೇಡ
ಆಯ್ತು
ಹೋಗ್ಬಿಡ್ತೀನಿ, ಇಲ್ಲಿಂದ
ಅಲ್ಪಸಂಖ್ಯಾತ ಇಲಾಖೆ
ಆಯ್ತು, ಮಾತಾಡಿ.
ಹೋಗ್ತೀನಿ ಬಿಡಿ.
ಎಲ್ಲ ರೀತಿ
ಅಲ್ಲ ಅಧ್ಯಕ್ಷರೇ, ನನ್ನ ಮಾತನ್ನು ಅಡ್ಡಿಪಡಿಸಕ್ಕೆ ಬೇರೆ ಯಾವ್ದೋ ವಿಷಯ ತಗೊಂಡು ಅವ್ರು ಮಾತಾಡಕ್ ಹೊರಟ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಆಯ್ತು, ಮಾತಾಡಿ, ನಾಳೆ ಮಾತಾಡಿ.
ಅಲ್ಲ
ಯಾಕೆ ಮಾತಾಡ್ತೀನಿ ಈಗ?
ಅಲ್ಲ, ಯಾವ್ದೋ ಮಾತನ್ನು ಅವರು ಈ ತರ ನಿಂತ್ಕೊಂಡು
ಅವ್ರು ಅವಾಗ ಹೇಳಿದ್ರು.
ನೀವು ಕಂಟಿನ್ಯೂ ಮಾಡಿ,
ಭಾರತ ವಿಭಜನೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಹೇಳಿದ್ರು, ಇಲ್ಲಿರುವ
ಫಸ್ಟ್ ಟೈಮರು ಮಾಡಲ್ಲ, ಆ ತರ ಮಾಡ್ತಾ ಇದಾರೆ ಅವರು. ಅಲ್ಲ, ಅವ್ರು ಹಿರಿಯರು.
ನೀವು ಕಂಟಿನ್ಯೂ ಮಾಡಪ್ಪ,
ಮುಸ್ಲಿಮರನ್ನೆಲ್ಲ ಪಾಕಿಸ್ತಾನ ಕೊಟ್ಟು ಕಳಿಸಿ,
ಅಲ್ಲ ಈಗ ಅಧ್ಯಕ್ಷರೇ,
ನೀವು ಕಂಟಿನ್ಯೂ ಮಾಡಿ.
ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನು ಭಾರತ ತಗೊಂಡು ಬಂದು ಹೇಳಿದಂತ ಪುಣ್ಯಾತ್ಮ ಯಾರು ಅಂತಂದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ಗೌರವದಿಂದ ನಾನು ಹೇಳ್ತೇನೆ.
ನಾನು ಯಾರ ಬಗ್ಗೆನೂ ನಾನು ಉಲ್ಲೇಖ ಮಾಡಿಲ್ಲ. ನಾನು ನನ್ನ ಸಮುದಾಯದ ನೋವನ್ನು ನಾನು ತೋಡ್ಕೊಂಡಿದ್ದೇನೆ. ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ನಾನೊಬ್ಬ ಅಂಬೇಡ್ಕರ್ ಅಭಿಮಾನಿಯಾಗಿ ಹೇಳ್ತೇನೆ. ಪ್ರಿಯಾಂಕಾ ಖರ್ಗೆ ಅವರೇ, ನೀವು ಬಾಬಾ ಸಾಹೇಬರ ಬಗ್ಗೆ ಮಾತಾಡೋ ನೈತಿಕ
ನಮಗೂ ಕೂಡ ನಿಮ್ಮ ಸಹೋದರರಾಗಿ ತಿಳ್ಕೊಳ್ಳಿ. ನಾವು ಬೇರೆಯವ್ರು ಯಾರು ಇಲ್ಲ, ಈ ದೇಶದ ಹೊರಗೆ ಬಂದಿಲ್ಲ, ಈ ದೇಶದ ಜನ. ಯಾಕಂದ್ರೆ ಇದೇ ಮಣ್ಣಿನ ಮಕ್ಕಳು ನಾವು, ಇದೇ ಹಿಂದುಳಿದ ವರ್ಗದಿಂದ, ಇದೇ ದಲಿತ ಸಮುದಾಯದಿಂದ, ಇದೇ ಬಡ ವರ್ಗದ ಹಿಂದೂಗಳಿಂದ ನಾವು ಯಾವಾಗ್ಲೂ ಇದಾಗಿರ್ಬೋದು, ಕನ್ವರ್ಟ್ ಆಗಿರ್ಬೋದು, ಯಾರೋ ನಮ್ ತಾತ ಮುತ್ತಾತ ನಮ್ಗೆ ಗೊತ್ತಿಲ್ಲ,
ಸಂವಿಧಾನ ರಚನೆ ಮಾಡೋ ಕಮಿಟಿಯಲ್ಲಿಯೂ ಸಹಿತ ಅವ್ರು ಸೋಲ್ಸಕ್ ನೋಡಿದವರು ಕಾಂಗ್ರೆಸ್ನವರು. ವೆಸ್ಟ್ ಬೆಂಗಾಲ್ದವ್ರು ಗೆಲ್ಸಿದ್ದಾರೆ, ಅಂಬೇಡ್ಕರ್ನ ಕಾಂಗ್ರೆಸ್ ಎಲ್ಲ ಗೆಲ್ಸಿದ್ದು ಆ ಕಮಿಟಿಯಲ್ಲಿ
ಹೌದು ರೀ, ಹೌದು.
ರಿಜ್ವಾನ್, ನೀವು ಕಂಟಿನ್ಯೂ ಮಾಡಿ.
ಅದನ್ನು ತಿಳ್ಕೊಂಡು ನಮ್ಗೆ ನಮ್ ಜೊತೆಗೆ ನಿಮ್ ಸಹಾನುಭೂತಿನೇ ಇಲ್ವಲ್ಲ. ಪ್ರತಿಯೊಂದ್ಸತಿ ನೀವು ಟಾರ್ಗೆಟ್ ಮಾಡ್ತೀರಲ್ಲ ನಮ್ಗೆ, ಎಷ್ಟ್ ಸತಿ ಟಾರ್ಗೆಟ್ ಮಾಡ್ತೀರಾ?
ಇದೆ, ನಮ್ಮ ಸಂಪೂರ್ಣ ಸಹಾನುಭೂತಿ ಇದೆ, ಸಂಪೂರ್ಣ ಸಹಾನುಭೂತಿ ಇದೆ.
₹1 ಅನುದಾನ ತಗೊಂಡು ಹೋದ್ರು ಟಾರ್ಗೆಟ್ ಮಾಡ್ತೀರಾ? ಎಲ್ಲ ಅಧ್ಯಕ್ಷರೇ, 2 ನಿಮಿಷ ನಾನು ಮುಗಿಸ್ಬಿಡ್ತೀನಿ. Yatnal ಸಾಹೇಬ್ರೆ,
ಹಿಂದೂಗಳ ಹೆಣ್ಮಕ್ಳನ್ನ ಲವ್ ಜಿಹಾದ್ ಈ ರಾಜ್ಯದಲ್ಲಿ
ಯಾಕೆ ಜನ ಬೇರೆ ಕೆಲಸ ಇಲ್ಲ?
ಬೆಲ್ಲದವ್ರೆ, you are deputy leader, come to our rescue, tell him, let me finish.
ಸಂಪೂರ್ಣ ಶಾಂತಿ ಕದಡಿದೆ. ಅದಕ್ಕೆ ಅಧ್ಯಕ್ಷರೇ, ಈಗೇನು ಇವರು ಕಾಂಗ್ರೆಸ್ನವರೇನು ಇವತ್ತು ವಕ್ಫ್ ಬಗ್ಗೆ ಮಾತಾಡ್ತಾರೆ.
ಇಲ್ಲ, ಅರ್ಧ ಗಂಟೆಯಿಂದ ನಂಗೆ ಮಾತಾಡಕ್ ಬಿಡದೇ ಇದ್ರೆ ಏನ್ ನಾನು ಅಷ್ಟು ನಿಮ್ಗೆ ಏನೋ ತೊಂದರೆ
ಆಯ್ತು ರಿಜ್ವಾನ್, ಕಂಟಿನ್ಯೂ ಮಾಡಿ.
ವಕ್ಫ್ ದಲಿತರ ಭೂಮಿನೂ ಹೋಗ್ತದೆ.
ಕೊಟ್ಟಿದ್ದೀನ? ನನ್ ಮಾತೇನೋ ಅಷ್ಟು ಚುಚ್ತಾ ಇದೆಯಾ
ನೀವು ಅಲ್ಲಿ ಯಾಕೆ ನೋಡ್ತೀರಿ? ನೀವು ಕಂಟಿನ್ಯೂ ಮಾಡಿ,
ವಾಲ್ಮೀಕಿ ಭವನಗಳನ್ನು ವಕ್ಫ್ ಮಾಡ್ಕೊಂಡಿದ್ದಾರೆ.
ಯಾತಕ್ಕೆ? ಅಲ್ಲ ಅವರು ನೋಡಿ,
ಅವ್ರು ಕೂತ್ಕೊಳ್ತಾರೆ.
ಈ ರೀತಿ ಖರ್ಗೆ ಅವರು ನೀವೇನೋ ಮಾತಾಡಬೇಡಿ,
ಅಲ್ಲ ಮೈಕ್ ಆಫ್ ಮಾಡಿಸಿ, ಅವ್ರದ್ದು ಮೈಕ್ ಆಫ್ ಮಾಡಿಸಿ ಅಧ್ಯಕ್ಷ.
ನೀವು ಕಂಟಿನ್ಯೂ.
ಏನ್
ನಿಮ್ಗೆ
ಮತ್ತೆ ಹೇಗೆ
ನಡೆದಿದೆ ಅಂತ
ಗೊತ್ತಾಗುತ್ತದೆ.
ನಾನು ಹೇಗ್ ಮಾಡೋದು?
ನೀವ್ ಹೇಳ್ತೀರ ಈಗ?
ನನ್ಗೆ ಟೈಮ್ ಕೊಟ್ಟಿಲ್ವಾ ಮಾತಾಡಕ್ಕೆ?
ನೀವೇನು ಮಾತಾಡಬೇಡಿ.
ಅಲ್ಲ ನನ್ಗೆ ಟೈಮ್ ಅಲ್ಲ, ಅರ್ಧ ಗಂಟೆಯಿಂದ ಅವರೇ ಮಾತಾಡ್ತಾ ಇದ್ರೆ ಏನ್ರಿ ಮಾಡೋದು?
ಒಂದ್ ನಿಮಿಷ ರೀ ಅಧ್ಯಕ್ಷರೇ, ಇಲ್ಲಿ ನಡೆದಿರೋದು ಏನು ಅಂತ ಗೊತ್ತ?
ಅಲ್ಲ ಅವ್ರು ಹಿರಿಯರು, ಅವರು
ನೀವು ಕೂತ್ಕೊಳ್ರಿ, ಅವ್ರು
ಒಂದ್ ನಿಮಿಷ,
ಆತರ ಮಾಡ್ತಾರ?
ಮಾತಾಡುವಾಗ.
ಇಲ್ಲಿ ನಡೆದಿರೋದು ಏನ?
ರಿಜ್ವಾನ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ನಡೆದಿರೋದು ಏನು ಗೊತ್ತಾ?
ಬಸನಗೌಡ
Yatnal ಅವರು ಹೆಂಗಾರ ಮಾಡಿ ಜಗಳ ತಕೊಂಬಿಟ್ರೆ ನೀವು ಅಸೆಂಬ್ಲಿ ಮುಂದಾಗ್ತೀರಿ ಅಂತ ತೆಗಿತಾ ಇದಾರ ಅವರು.
ಅಟ್ಲೀಸ್ಟ್ ಅವ್ರಿಗೆ ಎಲ್ಲಾದ್ರೂ ಇದ್ ಮಾಡಿಸಿ ಅಂತ.
ಇಲ್ಲ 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 ಇಲ್ಲ
ಗೊತ್ತಾಯ್ತಾ ನೀವು?
ಬ್ಯಾರಿಡೇರ
11 ಗಂಟೆವರೆಗೂ ಕಂಟಿನ್ಯೂ ಮಾಡಿ.
ಅಂಬೇಡ್ಕರ್ ಬಗ್ಗೆ ಚರ್ಚೆ ಮಾಡ್ಬೇಕಂತ
ಆಯ್ತು, ಶುಕ್ರವಾರ ಚರ್ಚೆ ಮಾಡಿ.
ನೀವು ಎಸ್ಕೇಪ್
ಶುಕ್ರವಾರ ಚರ್ಚೆ ಮಾಡಿ.
ಅಂಬೇಡ್ಕರ್ ಹಿಂದೂ
ಆಯ್ತು,
ಎಸ್ಕೇಪ್ ಆಗಕತ್ತೀರಿ.
ಅಂಬೇಡ್ಕರ್ ಹಿಂದೂ ಅಲ್ಲ.
ಶುಕ್ರವಾರ ಚರ್ಚೆ ಮಾಡಿ. ಆಯ್ತು, ರಿಜ್ವಾನ್ ಮಾತಾಡಿ. ರಾಯರೆಡ್ಡಿ ಅವರೇ,
ಕಾಟಕ್ಕೆ ಬಿಟ್ಟು ಹೋಗ್ಯಾರ.
ರಾಯರೆಡ್ಡಿ, ರಾಯರೆಡ್ಡಿ ಅವರೇ,
ಕಾಟಕ್ಕೆ ಬಿಟ್ಟು ಹೋಗ್ಯಾರ.
ರಾಯರೆಡ್ಡಿ ಅವರು, ನೀವು ಯಾಕೆ ನಿಲ್ತಿದ್ದೀರಿ?
ನೀವಿರ್ಬೋದ್ರಿ ಹಿಂದೂ.
ಕೂತ್ಕೊಳ್ಳಿಯಪ್ಪ. ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ರಾಯರೆಡ್ಡಿ ತಾವು ಕೂತ್ಕೊಳ್ಳಿ.
ಜವಾಹರ್ಲಾಲ್ ನೆಹರು
ರಾಯರೆಡ್ಡಿ ಅವರು,
ಪತ್ರ
ಆಯ್ತು, ಚಂದ್ರ, ಚಂದ್ರ ಅವರೇ,
ಮಾಡಿದವರು.
ಅಧ್ಯಕ್ಷರೇ, ಜವಾಹರ್ಲಾಲ್ ನೆಹರು ಅವರು ಮೌಂಟ್
ಚಂದ್ರ ಕೂತ್ಕೊಳ್ಳಿ. ಆಯ್ತು, ನಾಳೆ ಮಾತಾಡಿ.
ಅಧ್ಯಕ್ಷರೇ, ನಾನು ಇಷ್ಟು ವರ್ಷದಿಂದ ನಾನು ಸದನದಲ್ಲಿ ಇದ್ದೀನಿ ಅಧ್ಯಕ್ಷರೇ. ಈ ತರ
ಆಯ್ತು, ನೀವು ಕಂಟಿನ್ಯೂ ಮಾಡಿ ಇವ್ರೆ. ನೀವು ಕಂಡು ಅವ್ರು ಮಾತ್ರ, ನಿಮ್ಗೆ ಹೇಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ?
ಇಲ್ಲ, ಈ ತರ ಇಲ್ಲ.
ಆ ತರ ಮಾತಾಡ್ಬೇಕು.
ಅಡ್ಡಿಪಡಿಸಿದ್ರೆ ನನ್ ಮಾತು ತಲುಪಬಾರ್ದು ಅಂತ ಅಡ್ಡಿಪಡಿಸಿದ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಮಾತಾಡಿ.
ನೀವು ಅವ್ರನ್ನ ಕೂರ್ಸಕ್ ಅಧ್ಯಕ್ಷರೇ, ಅವ್ರಿಗೆ ಅವ್ರು ಕೂರ್ಸ್ಬೇಕಲ್ಲ ಅವ್ರನ್ನ.
ಕರೆಕ್ಟ್ ಆಗಿ ಕೇಳ್ತದೆ. ಕರೆಕ್ಟ್ ಆಗಿ ಕೇಳ್ತದೆ. ಆಯ್ತು.
ಸೊ ನಾನು ಇಷ್ಟೇ ಹೇಳ್ತೀನಿ ಅಧ್ಯಕ್ಷರೇ.
ಕ್ಲಿಯರ್.
ಇವತ್ತು ಒಂದು ಪ್ರಸ್ತಾವ ನಾನು ಏನ್ ಇಡ್ತಾ ಇದ್ದೀನಿ ಅಂದ್ರೆ, ಬನ್ನಿ ನಾವೆಲ್ಲ ಸೇರಿ ಸಮಾಜ ಒಗ್ಗೂಡ್ಸೋಣ, ಈ ದೇಶದ ರಾಜಕಾರಣ ಬಿಟ್ಬಿಡೋಣ, ನಾವೆಲ್ಲ ಒಂದಾಗಿ ಮುಂದೆ ಹೋಗೋಣ. ನಾವು ಬೇರೆ ಅಲ್ಲ,
ಸೃಷ್ಟಿ ಮಾಡ್ತಾ ಇದ್ದಾರೆ,
ನೀವು ಬೇರೆ ಅಲ್ಲ. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಬೇರೆ ಬೇರೆ ಸಿದ್ಧಾಂತಗಳಲ್ಲಿ ಇರ್ಬೋದು, ನಮ್ಮ ನಂಬಿಕೆ ಇರ್ಬೋದು, ಆದ್ರೆ ನಾವೆಲ್ಲ ಸೇರಿ ದೇಶ ಕಟ್ಟಬೇಕಾಗಿರೋದು. ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರೇ, ಇನ್ನೊಂದು ಲಾಸ್ಟ್ ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ ಅಧ್ಯಕ್ಷರೇ.
ಇವರೆಲ್ಲ
ಇವತ್ತು ತಾವು ವಕ್ಫ್ ಪ್ರಸ್ತಾವವನ್ನು ವಕ್ಫ್ ಬಗ್ಗೆ ಒಂದು ಪ್ರಸ್ತಾವನೆ ಇಟ್ಟು ಇಲ್ಲಿ ಅಂಗೀಕರಿಸಿದ್ದೀರಿ ಅಧ್ಯಕ್ಷರೇ. ಇದ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ವಕ್ಫಿನ ಬಗ್ಗೆ ನಮ್ಮ ಇದೇ ಸದನದಲ್ಲಿ ಎರಡು ದಿವಸ ಕಾಲ ತಾವು ಚರ್ಚೆ ನಡೆಸಿದ್ರಿ.
ಕ್ಷೇತ್ರಗಳನ್ನ
2 ದಿವಸ ಕಾಲ ಬೆಳಗಾವಿ ಅಧಿವೇಶನದಲ್ಲಿ ವಕ್ಫಿನ ಎಲ್ಲ ಸಾಧಕ ಬಾಧಕಗಳು, ಎಲ್ಲ ಆಯಾಮಗಳ ಬಗ್ಗೆ ನಾವು ಚರ್ಚೆ ನಡೆಸಿ ವಿರೋಧ ಪಕ್ಷದ ನಮ್ಮ ಸ್ನೇಹಿತರ ಮಾತನ್ನು ನಾವು ಕೇಳಿದ್ವಿ, ಸರ್ಕಾರದ ಪರವಾಗಿ ಮಂತ್ರಿಗಳು ಮಾಡಿದ್ದನ್ನು ನಾವು ಕೇಳಿದ್ವಿ.
ಪಾಕಿಸ್ತಾನಕ್ಕೆ
ಕೊನೆಗೆ ನಿಷ್ಕರ್ಷ ಏನಾಯ್ತು ಅಧ್ಯಕ್ಷರೇ? ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಹೇಳ್ತು, ಯಾವುದೇ ಒಂದು ಜಾಗ ಯಾವುದೇ ರೈತರಿಗೆ ಸೇರಿದ್ರು ಸಹ ಅದು ನಾವು ವಾಪಸ್ ಪಡ್ಕೊಳ್ಳಲ್ಲ ಅಂತ ನಾವು ಹೇಳಿದ್ವಿ. ಇದೇ ನಮ್ಮ ಸರ್ಕಾರದಿಂದ ನಾವು ಸ್ಟೇಟ್ಮೆಂಟ್ ಮಾಡಿದ್ವಿ. ಯಾವುದೇ ದೇವಸ್ಥಾನಕ್ಕೆ, ಯಾವುದೇ ಧಾರ್ಮಿಕ ಸ್ಥಳಕ್ಕೆ ವಿವಾದ ಇದ್ರೆ ಅದನ್ನು ಮುಟ್ಟೋದಿಲ್ಲ ಅಂತ ಇದೇ ಸದನದಲ್ಲಿ ಚರ್ಚೆ ಆಗಿದೆ ಅಧ್ಯಕ್ಷರೇ.
ಓ ಏತ್ ಬರ್ತನಾಡಪ್ಪ ಅವರು ಅಧ್ಯಕ್ಷರೇ, ಏತ್ ಬರ್ತನಾಡಪ್ಪ ಅವರು
ಮತ್ತೆ ನಾನೇ ಕೂಡ ಭಾಷಣ ಮಾಡಿದೀನಿ, ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ.
ಬಸವರಾಜ ರಾಯರೆಡ್ಡಿ ಬಸವರಾಜ ರಾಯರೆಡ್ಡಿ.
ಅಧ್ಯಕ್ಷರೇ, ಏತ್ ಬರ್ತನಾಡಪ್ಪ ಅವರು?
ಯಾರ್ಯಾರು ಎಷ್ಟು ಸುಳ್ಳು ಹೇಳಿದಾರೆ ಅಂತ ನಾನಿಲ್ಲಿ ಬಹಿರಂಗ ಪಡಿಸಿದ್ದೀನಿ ವಕ್ಫ್ ವಿಚಾರದಲ್ಲಿ.
ಓಕೆ.
ರಾಯರೆಡ್ಡಿ ಸಾಬ್ರು ಹಿಂದೂ ಅಲ್ಲತ್ತ,
ಮತ್ತೆ ಅದೇ ವಿಚಾರ ಇಟ್ಕೊಂಡು ರಾಜಕಾರಣ ಮಾಡಿದ್ರೆ ಅಧ್ಯಕ್ಷರೇ.
ಅಂಬೇಡ್ಕರ್ ಬಿ.